ಇವತ್ತಿನ ಬ್ಲಾಗ್ ಏನಂದರೆ ಈ ಸೊಪ್ಪು ಕೀಳ್ಬೇಕು ಗಾಯ್ಸ್.
ಇವತ್ತು ಸೊಪ್ಪು ಕೀಳ್ತಾ ಇದ್ದೀವಿ ನೋಡ್ರಿ ನೋಡ್ರಿ ನೋಡ್ರಿ
ಸೊಪ್ಪು ಕೀಳ್ತಾ ಇದೀವಿ ನೋಡ್ರಿ ನೋಡ್ರಿ. ನಮ್ಗೆ ಆ ಥರ ಏನಿಲ್ಲ, ಕಾಯಕವೇ ಕೈಲಾಸ. ಎಂಥ ಬಟ್ಟೆ ಆದರೆ ನಡೀತದೆ ನೋಡಿ.
ನೋಡ್ರಿ. ಆಯ್
ಐಫೋನಲ್ಲಿ ಮಾತಾಡ್ತವನೆ ಹುಲಿ ಲವರ್ ಬಾಯ್ ಆಗ್ಬಿಟ್ಟನು. ನಾವು ನೋಡ್ರಿ ಇಲ್ಲಿ ಬರೀ ವಿಡಿಯೋ ಮಾಡೋದು, ಸೊಪ್ಪು ಕೀಳೋದು, ಹಿಂಗೆ ಹೋತು ನಮ್ಮ ಜೀವನ ಅಂತೀನಿ.
ವರ್ಷ ನನ್ ಮಗ, ಪಾಪಿ, ಲೋಫರ್, ಚಂಡಾಲ, ಥರ್ಡ್ ಕ್ಲಾಸ್ ನನ್ ಮಗ. ಏನಿವಾಗ ನಿನಗೇನು?
ಹಾಯ್ ಹಲೋ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ U K blogger Manu YouTube channel. ನನ್ನ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಬ್ಲಾಗ್ ಏನಂತ ಎಂಜಾಯ್ ಮಾಡುಮ ಬನ್ನಿ. ಸೊಪ್ಪು ಕೀಳಕ್ಕೆ ಬಂದೀವಿ ನಾವು. ನೋಡ್ರಿ ಇವರು ಒಳಮಳ ಕರಿತಾವ್ರು, ಬನ್ನಿ ಬನ್ನಿ ಅಂತ. ಇವತ್ತಿನ ಬ್ಲಾಗ್ ಏನಂದರೆ ಈ ಸೊಪ್ಪು ಕೀಳ್ಬೇಕು ಗಾಯ್ಸ್.
ಇವತ್ತು ಸೊಪ್ಪು ಕೀಳ್ತಾ ಇದ್ದೀವಿ ನೋಡ್ರಿ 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 ನೋಡ್ರಿ.
ಸೊಪ್ಪು ಕೀಳ್ತಾ ಇದ್ದೀವಿ ನೋಡ್ರಿ ನೋಡ್ರಿ. ಇವ್ರು ನೋಡ್ರಿ, ನಾವು ಸ್ವಲ್ಪ ವಿಡಿಯೋ ಮಾಡಕ್ಕೆ ಅಡ್ಡಾಡತ್ತೀನಿ. ಇವ್ರು ನೋಡಿದ್ರು ಏ ಮನ್ಯಾ ಏ ಮನ್ಯಾ ಬಾಲ ಬಾಲ ಸೊಪ್ಪು ಬಾ ಅಂತ.
ಬರ್ಲಾ ಬರ್ಲಾ ಮುನಿಯಾ ಅಂತವನಿ.
ನೋಡ್ರಿ ಸೊಪ್ಪು ಯಾವ ರೀತಿ ಕೀಳ್ತಾ ಇದೀವಿ ಅಂತ.
ಬರೋ ಮುನಿಯಾ.
ಮಸ್ತು ಮಲ್ಲಿ. ಹಾಂ
ಹಾಂ, ಇತ್ ಇಲ್ಲಿ ಅದ ತಿತ್ಕಮ್ಮ.
ಈ ಕಡೆ ಎದ್ದು ಬರ್ರಿ, ಇನ್ನೊಂದು ಒಂದು ಲೈನ್ ಐತಿ ಈ ಕಡೆ.
ಫುಲ್ ಅಲ್ಲಿ ಹೊಸರ್ನ ಕಿತ್ಕೊಬಿಡು.
ಗಾಯ್ಸ್ ಸೊಪ್ಪು ಕೀಳೋದು ಈ ಥರ ಈ ಥರ ಸೊಪ್ಪು ಕೀಳ್ಬೇಕು ನೋಡಿ ಗಾಯ್ಸ್.
ಹೇಳ್ತಾ ಇದ್ವಿ ಈ ಥರ.
ಬಿಸಿಲು ತುಂಬ ಇದೆ ನೋಡ್ರಿ. ಎಲ್ಲರೂ ಕೆ ಸೊಪ್ಪು ಕೀಳ್ತಾವ್ರೆ ಎಲ್ಲರೂ. ಓಯ್ ಓಯ್ ಹಾಯ್ ಮಾಡ್ರಿ.
ಅಯ್ಯೋ, ಬಟ್ಟಲಿ ಏನ್ ಚಂದಗ ಮೇಲ. ಆಯ್ ಮಾಡ್ರಿ. ಆಯ್ ಬಾಯ್ ಮಾಡ್ಕೊ ಬಾ.
ಬಟ್ಟೆ ನೋಡಿ ಯಾರು ವಿಡಿಯೋ ಮಾಡ್ತಾರ?
ನಗ್ತಾರೆ ನಿಮ್ಮ ಊರಲ್ಲಿ.
ಹೂ ಮಾ ಕಾಯಕವೇ ಕೈಲಾಸ ಅಂತಾರೆ, ನೀವು ಬಟ್ಟೆ ನೋಡ್ರಿ ಅಂತೆ. ನಮ್ಗೆ ಆ ಥರ ಏನಿಲ್ಲ, ಕಾಯಕವೇ ಕೈಲಾಸ. ಎಂಥ ಬಟ್ಟೆ ಆದರೆ ನಡೀತದೆ.
ನೋಡ್ರಿ. ಆಯ್
ಹ್ಞೂ ಮಾಡ್ರಿ ಹಾಯ್.
ಆಯ್ ಬಾಯ್
ಹಾಂ ಥೂ ಹಾಯ್ ಬಾಯ್ ಅಂತೆ.
ಡ್ಯಾನ್ಸರ್ ಮಂಚ ಹಂಗೆ
ಹಾಯ್ ಅಷ್ಟೇ ಮಾಡ್ಬೇಕು, ಮತ್ತೆ ಬಾಯ್ ಯಾಕೆ?
ಹಾಯ್.
ಹಾಯ್ ಅಷ್ಟೇ ಮಾಡು. ಹಾಯ್ ಹಾಂ ಡ್ಯಾನ್ಸ್ ಮಾಡಂಗಿಲ್ಲ ಅವರು, ಹೌದಲ್ಲ? ನಾಚಿಕೆ ಎಲ್ಲ ಮನ್ಸಮ್ಮ.
ಬೇಡಮ್ಮ,
ಹ್ಞೂ ಅದೇ ನಾಚಿಕೆ, ಕ್ಯಾಮ್ರಾ ಇದೆಯಲ್ಲ.
ವಯಸ್ಸು ಆಯ್ತಲ್ಲ, ವಯಸ್ಸು ವಯಸ್ಸು.
ಹಾಂ
ಲವರ್ ಬಾಯ್ ಲವರ್ ಬಾಯ್ ಆಗ್ಬಿಟ್ಟಾನ ಈಗ, ಡಿಸ್ಟರ್ಬ್ ಮಾಡ್ಬೇಡ.
ಹಾಂ,
ಓ ಐಫೋನ್ ತೋರ್ಸ ರಫೀಕ್ ಬಾಯ್ ನಿಮ್ಮದು. ನಿಮ್ಮ ಐಫೋನ್ ತೋರಿಸ್ರಿ. ಇರ್ರಿ ಇರ್ರಿ, ಐಫೋನ್ ತೋರ್ಸ ನಮ್ಮ ರಫೀಕ್ ಬಾಯ್. ಐಫೋನ್ ಎಲ್ರಿ, ಐಫೋನ್ ತೋರಿಸ್ರಿ ರಫೀಕ್ ಬಾಯ್.
Sixteen seventeen pro seventeen pro ಅಂದು ಬಿಸಾಕ್ತೀನಿ ನಿಂಗೆ, ನಿನ್ ಬಿಸಾಕ್ ನೋಡಮ್ಮ.
ನೋಡ್ರಿ ಇದು ಐಫೋನ್ ನೋಡ್ರಿ, ಐಫೋನ್ ಐಫೋನ್. ಓ ನೋಡಿ ಐಫೋನಲ್ಲಿ ಮಾತಾಡ್ತವನೆ ಹುಲಿ ಲವರ್ ಬಾಯ್ ಆಗ್ಬಿಟ್ಟನು. ನಾವು ನೋಡ್ರಿ ಇಲ್ಲಿ ಬರೀ ವಿಡಿಯೋ ಮಾಡೋದು, ಸೊಪ್ಪು ಬೀಳೋದು, ಹಿಂಗೆ ಹೋತು ನಮ್ಮ ಜೀವನ ಅಂತೀನಿ.
ಹಿಂಗೆ ಹೋಯ್ತು ನಮ್ಮ ಜೀವನ.
ಯಾವ ಹುಡುಗರ ಜೊತೆ ಮಾತಾಡಂಗಿಲ್ಲ, ಏನಿಲ್ಲ
ಯಾವ ಹುಡುಗರ ಜೊತೆ
ಅದೇಳೆ ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಬಾಳಕ್ಕಾಗ್ದೆ, ಥ ನನ್ನ ಜನ್ಮಕ್ಕೆ ಎಕಡ ಸಿಗಾಕ.
ಬರೇ
ಸರಿ ಸರಿ ಸರಿಯಾಗಿ ಹೇಳ್ತಿದ್ಯೆ.
ಹೆಂಗ ಹಿಂಗ ಹೋತ್ ನೋಡ್ರಿ ನಮ್ಮ ಜೀವನ. ಬರೇ ಒಂದು ಹುಡುಗಿಲ್ಲ ಮೆಸೇಜ್ ಮಾಡ್ಬೇಕಂದ್ರೆ, ಫೋನ್ ಮಾಡ್ಬೇಕಂದ್ರೆ ಬರೇ ಎದ್ದು ಹಾಕಣ ಇವು ಇಲ್ಲದ ನೋಡು.
ಒಂದು ಹುಡುಗಿ ಇಲ್ಲ ಮೆಸೇಜ್ ಮಾಡಕ್ಕೆ,
ಬರೀ ಉಕ್ರ ಮುಖನ ನೋಡೋದು ಇಲ್ಲಿ, ಮತ್ತು ಅದನ್ನ ಬಿಟ್ರೆ ಉಳಿದ ಮುಖ ನೋಡೋದು. ಇದು ಬಿಟ್ರೆ ಇದನ್ನ ಬಿಟ್ರೆ ಮತ್ತೇನಿಲ್ಲ. ನಮ್ಮ ನಮ್ಮ ಹುಡುಗರು ಒಂದಿಬ್ರು ಅದಾರ, ಬರೀ ಫೋನೇ ಮಾತಾಡೋದು. ನಮ್ಮ ಹೊಟ್ಟೆ ಎಷ್ಟು ಉರಿಸ್ತಾರೆ ಅಂದ್ರೆ ಅದು ನಾವು ಇವ್ರು ನೋಡಿ ನೋಡಿ ನಮ್ಗೆ ಬೇಜಾರಾಗ್ಬಿಟ್ಟಿದೆ.
ಫೋನಲ್ಲಿ ಮಾತಾಡೋದು. ಹ್ಞೂ, ನಮಗೆ ಬೇಜಾರಾಗ್ಬಿಡ್ತದೆ.
ಅದು ಯಾವುದೋ ಒಂದು ಆ್ಯಪ್ ಇದೆಯಲ್ಲ, ಒಂದು ರೂಪಾಯಿ ಕೊಟ್ಟರೆ ಒಂದು ತಾಸು ಮಾತಾಡ್ತಾರೆ ಹುಡುಗಿರು. ಆ ಆ್ಯಪ್ ಡೌನ್ಲೋಡ್ ಮಾಡ್ಕೋಬೇಕು ಇನ್ನು ನಾವು, ಹೌದಲ್ಲ? ಮಾಡ್ಕೋಬೇಕು.
ಇಲ್ಲಾಂದ್ರೆ ಹಿಂಗೆ ಹೋಗುತ್ತೆ ಜೀವನ. ಬರೀ ವಿಡಿಯೋ ಮಾಡೋದಾಯ್ತು, ಸೊಪ್ಪು ಕೀಳೋದಾಯ್ತು, ಸೊಪ್ಪು ಹಾಕೋದಾಯ್ತು. ಮತ್ತು ಡೈಲಿ ಇವ್ರೇ, ಇವ್ರನ್ನ ಬಿಟ್ಟು ಯಾರು ನೋಡೋಂಗಿಲ್ಲ, ಎಲ್ಲಿ ಹೊರಗೆ ಹೋಗಂಗಿಲ್ಲ. ಬರೀ ಗದ್ದೆಯಲ್ಲಿ ಅಷ್ಟೇ ಇರೋದು ಇಲ್ಲಿ. ಗದ್ದೆಯಲ್ಲಿ ಕೆಲಸ ನಮ್ಮದು. ಬರೀ ಸೊಪ್ಪು ಕೀಳೋದು ಮತ್ತು ಸೊಪ್ಪು ಹಾಕೋದು, ಡೈಲಿ ಉಕ್ಕರ್ ಮಕ್ಕ ನೋಡೋದು ಅಷ್ಟೇ ನಾವು. ಹಾಂ, ಏನು ಮುಟೆ ಬಿತ್ತು ರಫೀಕ್ ಬಾಯ್ ಮುಟೆ ನೋಡಿ ಗೈಸ್. ಸೊಪ್ಪು ಹೆಂಗೆ ಕೀಳೋದು ಅಂತ ಹೇಳ್ತೀನಿ. ಇಲ್ಲೈತಲ್ಲ ಇದು ಹಣ್ಣು, ಹಣ್ಣು ನೋಡ್ರಿ, ನೀರು ಈ ಥರ ನೀರು ಬರ್ಬೇಕು. ಇದಕ್ಕೆ ನೀರು ಸಿಸ್ಟಮ್ ಹೆಂಗೈತೆ ನೋಡ್ರಿ. ನೀರು ಸಿಸ್ಟಮ್ ಬೀಳ್ತದೆ, ನೀರು ಬೀಳ್ತದೆ. ಕಾದದೆಯಾ ಗಿಡ ಹಾಗೆ ಪೈಪ್ ಹಾಕಿದ್ದಾರೆ ಮೇಲೆ, ಎಲ್ಲ ಎಲ್ಲ ಕಡೆ ಪೈಪ್. ನಾವು ನೋಡ್ರಿ ಸೊಪ್ಪು ಕೀಳತ್ತೀವಿ, ರೇಷ್ಮೆ ಸೊಪ್ಪು ನೋಡ್ರಿ ಗೈಸ್. ಕ್ಯಾಮ್ರಾ ಒಂದು ಸಖತ್ತಾಗೈತಲ್ಲ ಕ್ಯಾಮ್ರಾದಾಗ ಅಲ್ರಿ ಇದು ಮಾಡೋದು. ಇನ್ನೊಂದು ಹೈ ಈಗ ವಿವೋ ವಿವೋ ಫೋನ್ ರೀ ನಮ್ದು ಹೆಂಗೈತೆ ನೋಡ್ರಿ ಕ್ಯಾಮ್ರಾ. ಆದರೂ ವಿವೋ ಫೋನ್ ಕ್ಯಾಮ್ರಾ ಸೈಕ್ ಸೈಕ್ ಹಂಗೆ ಸೈಕ್ ಆಗ್ಬೇಕಲ್ಲ ನೋಡ್ರಿ ಕ್ಯಾಮ್ರಾ ನೋಡ್ರಿ, ಸೈಕ್ ಆಗ್ಬೇಕು ಹಂಗೈತೆ ಕ್ಯಾಮ್ರಾ. ಏನೋ ಒಂದು ಮಾಡತ್ತೀವಿ, ಅದಕ್ಕೆ ನಿಮ್ಮ ಸಪೋರ್ಟ್ ಇರ್ಬೇಕು. ಅಮ್ಮ ಅಮ್ಮ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಂತ ಹೇಳ್ರಿ, ಹೇಳ್ರಿ
ಎಲ್ಲ ಎಲ್ಲ
ಏನು
ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ.
ಎಲ್ಲ ಸಬ್ಸ್ಕ್ರೈಬ್ ಮಾಡಿರಿ.
ಸೊಪ್ಪು ಟ್ರೈ ಮಾಡ್ರಿ,
ಎಲ್ಲ ಸೊಪ್ಪಾಕ್ರಿ ಅನ್ನು
ಮುಂದೆ ಮುಂದೆ ಮುಂದೆ
ಸೊಪ್ಪು ಹಾಕ್ರಿ ಎಲ್ಲ.
ಫಸ್ಟ್.
ಮುಂದೆ ಮುಂದೆ ಬನ್ನಿ, ಇಲ್ಲಿ ಮುಂದೆ ಬನ್ನಿ,
ಅಲ್ಲ
ಹಾಂ,
ಮುಂದೆ ಬನ್ನಿ.
ಸರೋಜಮ್ಮ, ಎಲ್ಲಾರು ಸೊಪ್ಪಾಕ್ರಿ, ಸೊಪ್ಪಲ್ಲ.
ಎಲ್ಲರೂ ಸೊಪ್ಪು ಹಾಕ್ರಿ ಬೇಗ ಬೇಗ.
ಹಾ, ಲೈಕ್ ಮಾಡ್ರಿ, ಒಂದ್ಸಲ
ಹಾಂ, ಏ
ಏಯ್ ಅದನ್ನ ಕೇಳ್ತಾ ಇಲ್ಲ, ಎಲ್ಲರೂ ಸಬ್ಸ್ಕ್ರೈಬ್
ಸಪ್ಪೂರ್ರಿ ಅನ್ನು.
ಸಬ್ಸ್ಕ್ರೈಬ್
ಹಾ,
ಮಾಡಿ, ಲೈಕ್ ಮಾಡಿ, ರೇಕ್ ಅಲ್ಲ ಲೈಕು,
ಮಾಡಿ, ರೇಕ್ ಮಾಡಿ, ಲೈಕ್ ಲೈಕ್
ಮಾಡಿ,
ಲೋ ಆಮೇಲೆ ರೇಪ್ ಅನ್ಬಿಟ್ರಲ್ಲೇ.
ಶೇರ್ ಮಾಡಿ, ಶೇರ್ ಮಾಡಿ,
ಶೇರ್ ಮಾಡಿ,
ಶೇರ್ ಮಾಡಿ,
ಕಮೆಂಟು
ಕಮೆಂಟ್ ಮಾಡಿ,
ಕಮೆಂಟ್ ಮಾಡಿರಿ.
ಆಮೇಲೆ ಬಂದು ಮುಚ್ಚ ಕೆಲಸ ಮಾಡ್ರಿ.
ವಿಡಿಯೋ ನೋಡ್ತಾ ಇರಿ ಡೈಲಿ ಡೈಲಿ.
ವಿಡಿಯೋ ನೋಡ್ತಾರ್ರಿ. ಆಮೇಲೆ ಬಿರ್ಬಿನ ಸೊಪ್ಪು ಬಿರ್ಬಿನ ಸೊಪ್ಪು ಕಿತ್ತರಿ
ಆಮೇಲೆ ಮುಚ್ಕೊಂಡ್ ಕೆಲಸ ಮಾಡಿ, ಬಾಯಿ ಮುಚ್ಕೊಂಡ್ ಕೆಲಸ ಮಾಡಿ.
ಮಾಡಿ,
ಬಿರು ಬಿರು ಸೊಪ್ಪು ಕಿತ್ಕೊಳ್ರಿ, ಬಿರು ಬಿರು ಸೊಪ್ಪು ಕೀಳತ್ತೀವಿ ರೀ.
ಬಿರ್ಬಿನ ಬೇಗ ಸೊಪ್ಪು ಕಿತ್ತರಿ.
ನಮ್ಮ ಹುಡುಗ ನೋಡ್ರಿ ಸೊಪ್ಪು ಕೀಳತ್ತನ ನೋಡ್ರಿ, ಬ್ಲ್ಯಾಕ್ ಗೊಬ್ಬರ ಸೊಪ್ಪು ಕೀಳ್ತಾ ಇದೆ. ಇಲ್ಲಿ ಬಂದ್ ಕಟ್ ನಾವು ಬ್ಲ್ಯಾಕ್ ಗೊಬ್ಬರ ಆಗ್ಬಿಟ್ಟು ನೋಡ್ರಿ.
ಅಲ್ಲೊಂದು ಅಷ್ಟಲ್ಲ, ಅದಕ್ಕೆ ಕಿತ್ಕೊ ಬಂದ್ಬಿಡ್ರಿ ಆ ಕಡೆಗೆ.
ಹಾಂ ಆಯ್ತು ಆಯ್ತು ಆಯ್ತು, ಸರಿ ಸರಿ ಚಿನ್ನ, ಸರಿ ಚಿನ್ನ,
ಟ್ಯಾಂಕ್ ಚಿನ್ನ, ಟ್ಯಾಂಕ್ ಚಿನ್ನ.
ಕಿತ್ಕೊಂಡ್ಬರ್ತೀವಿ ಕಿತ್ಕೊಂಡ್ಬರ್ತೀವಿ. ಬಂದಿರೋದು ಅದಕ್ಕೆ ಕಿತ್ಕೊಂಬರಕ್ಕೆ ಇನ್ನೇನು ಮಾಡಕ್ಕೆ ಕೆಲಸ. ಈ ಮೂಟೆ ತುಂಬಿಸ್ಬೇಕು ನೋಡಿ ಗಾಯ್ಸ್, ಗಾಯ್ಸ್ ಈ ಮೂಟೆ ತುಂಬಿಸ್ಬೇಕು ನಾವು ಇವಾಗ. ಈ ಮೂಟೆ ನೋಡಿ
ನನಗೆ ಬ್ಲಾಕ್ ಗೊಬ್ಬರ ಅಂದಿಲ್ಲ ನಿನ್ನೆ,
ಯಾಕ ಬೆಳಗಾಗಿ ತೋರಿಸ್ತೇನ, ಬೆಳಗಾಗಿ ತೋರಿಸ್ತಿ
ತೋರಿಸ್ತೀನಿ. ನಮ್ಮ ಒಂದು ವಾರನ ಸೋಪ್ ಹಚ್ಚಿದ್ನಿ ಅಂದ್ರೆ ಬೆಳಗ್ಗೆ ಹಾಕ್ತೀನಿ.
ಏನ?
ಒಂದು ವಾರನ ಸೋಪ್ ಹಚ್ಚಿದ್ನಿ ಅಂದ್ರೆ ತಿನ್ಕಿಂತ ಬೆಳಗ್ಗೆ ಹಾಕ್ತೀನಿ.
ಯಾವ ಸೋಪು, ಯಾವ ಸೋಪ್ ಹಚ್ಚಿದೆ ಅಂದ್ರೆ
ಇದು ಮೆಡಿಮಿ, ಇದು ಏನಾಯ್ತದ ಅದ್ರ ಹೆಸರು
ಯಾವ್ದು?
ಆ ಹೆಸ್ರು ನಾ ಹೇಳ್ಬೇಕನ?
ಹೇಳು, ನೀನು ಹೇಳ.
ನೀ ಹಚ್ಚು ಸೊಪ್ಪು ನಂಗೆ ಹೆಂಗೆ ಗೊತ್ತಲಿ ಬೋಸುಡಿಕೆ?
ನೀನು ಅದನ್ನ ಹಚ್ತಿ ಅಲ್ಲಿ.
ನಾ ಯಾವಾಗ ಹಚ್ಚೀನಿ?
ಗೊತ್ತಾಯ್ತದ?
ಹಾಂ,
ಏನೋ ಏನಮ್ಮ?
ನೀ ಯಾಕೆ ಸೊಪ್ಪು ನನಗೆ ಯಾಕೆ ಗೊತ್ತಾಯ್ತ ಬೋಸಡಿಕ?
ಹಾಂ, ನೀ ಯಾಕೆ ಅವಾಗ ಸೊಪ್ಪು ನಮ್ಗೆ ಗೊತ್ತಾಗ್ತದ ಮಂಚಮ್ಮ? ಇದು ಅಮ್ಮ ನಾ ಹಾಕಲ್ಲಪ್ಪ.
ನೀನು ಅದನ್ನ ಇಬ್ಬರು ಅದನ್ನ ಹಾಕ್ತೀವಿ. ಅಯ್ಯ, ನಾ ಸಪ್ರೇಟ್ ವಿಡಿಯೋ ಮಾಡಿ ಹಾಕ್ತೀನಿ ಫೋನ್ ನಿನಗೆ ಹಂಗ್ರೆ.
ಥೂ, ಏನದು
ಇಬ್ಬರು ಹಚ್ಚದು
ಯಾವಲ್ಲ ಅವನು? ನೋಡ್ರಿ ಗಾಯ್ಸ್, ಸೋಪ್ ಹಚ್ಕಾಟು, ಸೋಪ್
ನನ್ನ ಇಲ್ಲಿ ಮಡ ಮ್ಯಾಗ ತೆಗಿ, ಈ ಸಾಕು ತೆಗಿಬೇಡ.
ಸೋಪ್ ಹಚ್ಚಿಗೆ ಸೋಪ್ ಹಚ್ಚಿಕಾಟ ಬೆಳಗ್ಗೆ ಹಾಕ್ಯಾನಂತ ಇನ್ನೊಂದು ವಾರದಾಗ ಇವ. ನೋಡ್ರಿ ಏನು ಬೆಳಗಾದನು ಸೋಪ್ ಹಚ್ಚಿ.
ನನಗೆ ಯಾಕೆ ಬೇಕ್ಲಿ ಮನೆಯ?
ಹ್ಞೂ, ಯಾಕೆ ಬೇಕಲ್ಲಿ? ಆಲ್ರೆಡಿ ನಾಲ್ಕು ಹುಡುಗಿಯರು ಅದಾರ, ಮತ್ತು ನಿನ್ನ ನಾಲ್ಕು ಹುಡುಗಿಯರು ಯಾಕೆ ಬೇಕು ನಂಗೆ? ಆಲ್ರೆ ಆಲ್ರೆಡಿ ನಾಲ್ಕು ಹುಡುಗಿರು ಅವ್ರೆ, ಇನ್ನೂ ನಾಲ್ಕು ಹುಡುಗಿರು ಯಾಕೆ ಬೇಕು? ಹೌದಲ್ಲಮ್ಮ? ಹೌದಲ್ಲಮ್ಮ?
ನಾಲ್ಕು ಜನ ಸಾಕು.
ಆಲ್ರೆಡಿ ನಾಲ್ಕು ಹುಡುಗಿರು ಅವ್ರೆ, ಮತ್ತು ಬೆಳಗಾಗಿ ಇನ್ನೂ ನಾಲ್ಕು ಹುಡುಗಿರು ಯಾಕೆ ಬೇಕು? ಅಷ್ಟೇ ಇದೆ, ಇದ್ದ ಇದ್ರ ಇದ್ದ ಇದ್ದ ಇದ್ದರಲ್ಲಿ ಸಂತೋಷ ಪಡ್ಬೇಕಲ್ಲಮ್ಮ?
ತಾನೆ.
ಹೌದಲ್ಲ?
ಇಲ್ಲ, ಸಂತೋಷ ಪಡಬಾರ್ದು.
ಹಾಂ, ಮತ್ತು ಇನ್ನೂ ನಾಲ್ಕು ಹುಡುಗಿಯರು ಬೇಕನ?
ಹ್ಞೂ.
ನಾವಲ್ಲ ಅವನು ತಿಕ್ಕು ಏನು ನನಗೆ ಆವಾಜ್. ನೋಡು ಗಾಯ್ಸ್, ಸೊಪ್ಪು ತೊಗೊಂಬಂದು ಕಾಟಲ್ಲಿ ಹೋಗಿದ್ವಿ. ಇನ್ನೇನು ಸೊಪ್ಪು ಹಾಕ್ಬೇಕು, ಏನೋ ಮಾಡತ್ತಾರ ನೋಡು ಬರ್ರಿ ನಮ್ಮ ತಾತ. ಓಯ್ ಬಾಣ್ಲಿ, ಏನಿದು ಮಾಡೋದು? ಏನು ಮಾಡ್ತದ ಮತ್ತದ?
ಪತ್ರ ಪತ್ರ ಪತ್ ಪತ್ರೆ ಹಾಕಲ್ಲ.
ಏನು ಪತ್ರೆ? ಪತ್ರೆ ಅದಕ್ಕೆ ಇದಕ್ಕೆ ಪತ್ರೆ ಅದಕ್ಕೆ ಎದಕ್ಕಿದು?
ಹ್ಞೂ, ನೀವು ನೀವು ಹಾಕಲ್ಲ ನಿಮ್ಮ ಮೆದೆಗೆ ಮನೆಗೆ ಮೆದೆಗೆ ನಿಮ್ಮ ಕಡೆ ಹಾಕೋಲ್ಲ.
ಹಾಂ, ಏನು ಏನು ಮಾಡಕ್ಕಿದು?
ಸೊ ಪತ್ರೆ ಹಾಕ್ತಾರೆ ನಮ್ಮ ಕಡೆ.
ಇದು ಯಾವ ಸಂಕ್ರಾಂತಿಗೆ?
ಹಾಂ, ನಿಮ್ಮ ಕಡೆ ಹಾಕಲ್ವ?
ಹ್ಞೂ, ನಮ್ಮ ಕಡೆ ಹಾಕಲ್ಲ. ಸಂಕ್ರಾಂತಿ ಮಾಡ್ತಾ ಇದೀಯಾ ನೀನು?
ಮಾಡ್ಬೇಕಲ್ಲಪ್ಪ.
ಹ್ಞೂ, ಸಂಕ್ರಾಂತಿ ಸಂಕ್ರಾಂತಿ ಬಂತು ಕೂತರುತು, ಕ್ಯಾಮ್ರಾ ಆ್ಯಂಗಲ್ಲು ಹೆಂಗೆ ಬಂತು ನೋಡ್ರಿ.
ಏ, ಸುಮ್ಮನೆ ಮಾಡ್ಕೊಂಡು ಕೇಳ.
ಹಾಂ ತಾತ, ತಾತ ಎದಕ್ಕಿದೆ?
ಅವ ಆಗ್ಬಿಟ್ಟು ಅಂದ ಸಾವುಕಾರ, ಗೇದ್ಬಿಟ್ಟು ಸಾಕ ಮನಿಕ ಊಟ ಮನಿಕದ್ಲೆ ಬಿಸಿರವೆ ಸರ್ಪ ಹಿಂಗೆ ಅವನಿಗೆ ಬಿಸಿರವಾಗ ಹಿಂಗೆ ತೆರೆ ಕುಟ್ಕೊ ಕುಂತನ.
ಹ್ಞೂ ಹ್ಞೂ ಯಾರು?
ಆಳು ಆಳು ಹಿಂಗೆ ನಿಮ್ಗೆ ಬಂದ್ರೆ ನಮ್ಗೆ ಗೇಯ್ಕ ಅರ್ಥ ನಮ್ಮ ತಕ ನಿಮ್ಗೆ ಸಾಕು ಸಾಕಾಗಿ ಗೇದು ಸುಸ್ತಾಗಿ ಮನಿಕೊಬಿಟ್ಟೆ.
ಹಾಂ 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 ಹ್ಞೂ ನಾನು ಹಾಂ ಹಾಂ
ನೀನು ಮನೆ ಕೊಟ್ಟೆ ಹೊಲದಲ್ಲಿ ನಾ ಸಾವುಕಾರ. ಅವ ನೋವು ಎದುರಿಸಿಲ್ಲ. ಆ ಸರ್ಪ ಸೂರ್ಯನ ಬೆಳಕಿತ್ತಲ್ಲ, ಅವ್ನು ಬೇವು ಪಡಿತಲ್ಲಂಗೆ ಹಿಂಗೆ ತೆರೆ ಹಾಕೊಂಡು ತ ಸಡೆ ಎತ್ಬಿಟ್ಟು ಕೂತ್ನಂತೆ.
ಹಾಂ
ಆಟ ನೋಟ ಅವ್ನು ಯೋಚಿಸ್ತಾನ, ಅಪ್ಪ ನೀನು ಸಾವುಕಾರ ಕಣಪ್ಪ, ಯಾಕಪ್ಪ ಮಾತಾಡಿ ಕಣಪ್ಪ ಅಂದ.
ಹಾಂ
ನೀವು ಹೇಗದ ಕಣಪ್ಪ ಅಂದಂತೆ. ಅವ್ನು ಸಾವುಕಾರ ಅಂದಂತೆ. ಆಳು ಮೈ ಮೈಸೂರು ಮೈ ಮೈಸೂರ ಮಾರ ಇದು ಇದು ಬೆಂಗಳೂರು ಮಹಾರಾಜ ಅಂತ. ಅವ ಹ್ಞೂ ಸಾವುಕಾರ ಅಂದಂತವ.
ದೇವಮ್ಮ. ಹಾಂ
ಆಳು ಎರ್ಸ್ಕೋದವನೇ ಅವ್ನು ಆಳದ್ನೆ. ಅಪ್ಪ ಅಂತ ಮಾತಾಡ್ಬೇಡ ಕಣಪ್ಪ, ಯಾಕಪ್ಪ ಅಂದಂತೆ. ನೀ ಆಯ್ತು ಕಣಪ್ಪ, ನೀನು ಅರ್ಥ ಆಯ್ತು ಕಣಪ್ಪ, ನೀನು ನಾನು ಇದು ದೊರೆ ಆಯ್ತು ಕಣಪ್ಪ ಅಂತ ಹೇಳ್ದಂತೆ.
ಹ್ಞೂ
ಆ ಸರ್ಪ ಕಡಿಲ್ಲ ಅವನ.
ಹಾಂ
ಆ ಅಂಚಲ್ಲಿ ಎದುರಿಸ್ತಿಲ್ಲ ಅದು. ಆ ಸೂರ್ಯ ಬೆಳ್ಕೊಡಿತಲ್ಗೆ ಹಿಂಗೆ ತೆರೆ ಇದು ಸರೆ ಎತ್ಬಿಟ್ಟು ಹಿಂಗೆ ಮರೆ ಕೂತ್ನ.
ಹಾಂ
ಅವ ಆಟ ಕಂಡ್ಬಿಟ್ನ, ಎಬ್ಬಿಸ್ಲ ಅವನ.
ಹಾಂ ಹ್ಞೂ
ಇಬ್ಬರು ತಾವು ಹೊಂಟದಮ್ಮ ಒಂದು ಸಾವುಕಾರನ. ಯಾಕಪ್ಪ ಸಾವುಕಾರ ತಂದಪ್ಪ, ನಾನು ಆಳು ಕಣಪ್ಪ, ನನ್ನ ಯಾಕಪ್ಪ ಸಾವುಕಾರಪ್ಪ ಸಾವುಕಾರಪ್ಪ ಅನ್ನಂತೆ. ನೀ ಸಾವುಕಾರ ಆಯ್ತು ಕಣಪ್ಪ ಅನ್ನಂತೆ. ಹಂಗೆ ಬೆಂಗಳೂರು ಇದು ಇದು ಇದು
ಬೆಂಗಳೂರು.
ಬೆಂಗಳೂರು ಬೆಂಗಳೂರು ಇದಾಯ್ತು ಕಣಪ್ಪ, ನೀನು ನೀನು ಸಾವುಕಾರ ಆಯ್ತು ಕಣಪ್ಪ ಅಂದೆ. ಅಮ್ಮ ಕುಬೇರ ಅಂದಂತೆ.
ಹಾಂ ಹಾಂ
ಆಳು ಆಳು ಹಂಗೆ ಸರ್ಪ ಕಡಿದವನು ಅಂಬ ಗೇದು ಮೀ ಸಾಕ ಮನೆಗುಟ್ಟೆ ಬಿಸಿಲಲ್ಲಿ ಹಿಂಗೆ ಮನೆಗುಟ್ಟೆ ಹಂಗೆ ಆ ಬಿಸಿಲು ಮುಳುಗ್ತದು ಸರ್ಪ ಸೂರ್ಯನ ಬೆಳಕು ಹೊಡಿತಲ್ಲ, ಆ ಬಿಸಿಲು ಬಿಸಿಲು ಅವಾಗ ಸಡೆಗೆ ಆಡ್ತಾನ ಅವ್ನು ಮರಿಯಾಗಿತ್ತು ಸಡೆ ಅವ್ನು ಬೆಳಕು ಅರ್ಥವಾಯ್ತೆ.
ಹಾಂ
ಅವ ಹ್ಞೂ ಅವ್ನಿಗೆ ಅಮ್ಮ ಎದ್ದು ಎಬ್ಬಿಸ್ಲ ಅವ್ನು ಕಾಣ್ ಗೊತ್ತಾಗೋಯ್ತು ಅವ್ನಿಗೆ.
ಅವು ಬಿಸಿಲು ಬೀಳ್ಬಾರ್ದಂತ.
ನಿಮ್ಮ ಇವ ಹಸ ಹಾಳಾಯ್ತಾನೆ ಇದು ಹಸ ಆಯ್ತು ಕಣಪ್ಪ ತಿಳ್ಕೊಂಡ. ನನಗೆ ಯಾಕಪ್ಪ ಮಾತಾಡಿದ ಬೇಡ ಕಣಪ್ಪ, ನೀನು ಹಾಳಾಗವನ ಅಂತೆ. ನೀ ಹಾಳ ಕಣಪ್ಪ, ನಾನೇ ನಿನ್ಗೆ ಹಾಳಾಯ್ತು ಕಣಪ್ಪ, ನೀನು ಹೇಗೋದ ಕಣಪ್ಪ ಅಂತ ಹೇಳ್ದಂತೆ. ಬಾಯ್ಬಿಟ್ಟು ಹೇಳಮ್ಮ ಹೇಳು ಅಂತಮ್ಮ. ಆಮೇಲೆ ಅವನೇ ಕುಬೇರ ಇದ್ದಂತೆ. ಯಾರು ಗೇಯ್ತಿದವನೇ ಹಂಗಾಯ್ತು ರೀ ಇವತ್ತು ಇವತ್ತು ಗೇಯ್ತೀರಿ ನೀವು, ಇದು ಇದಾಯ್ತರಿ ಯಜಮಾನ ಆಯ್ತೀರಿ ಮಗ ಇವತ್ತು ಅಪ್ಪ ಗೇಯ್ತೆ ಅಂತ ಪಪ್ಪ ಅಂತಾರೆ ಅಂತ. ಅದಕ್ಕೆ ಹಿಂಗೆ ಒಬ್ಬ ಬಂದಂತ ಗೊತ್ತಾ, ಅದ್ರ ಕತೆ ಅದೇ.
ಗೈಸ್ ನೋಡಿ, ತಾತನ ಮೋಟಿವೇಶನ್ ಸ್ಪೀಚ್ ಆಗೈತಿ, ಮಸ್ತ್ ಅಲ್ಲ?
ಹ್ಞೂ ಸುಮಾರು ಆಮೇಲೆ ಬಾವಿ ಕಿತ್ತು ಸಾಕಾಯ್ತು, ಇಪ್ಪತ್ತಡಿ ಮೂವತ್ತಡಿ ಕಿತ್ತರು, ಇದು ನೀರು ದುಡ್ಡು ಬರಲ್ಲ.
ಎಷ್ಟು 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 ನಾವು ಎಷ್ಟು ಬೇರೆದ್ರ ಕೈಯಾಗ ಕೆಲಸ ಮಾಡ್ತೀವಿ, ಇನ್ನೊಬ್ರ ಕೈಯಾಗ ಕೆಲಸ ಮಾಡ್ತೀವಿ, ಅಷ್ಟು ಕೆಲಸ ಮಾಡ್ಬೇಕಂತ.
ಹೇಳ್ದಿಗಳು ಕತೆ ನೀನು ಕೇಳ್ತಾವ ಬಂದ ಬಂದ ಸಾವುಕಾರ ಇದು ನೀರು ಬಿಟ್ಟು ಬಸ್ಬಿಟ್ರೆ ಭೂಮಿಗೆ ಜನ ಎಷ್ಟು ಎಷ್ಟು ಎಕರೆ ಕೊಡ್ತಾನಂತೆ.
ಮುಂದೊಂದು ದಿನ ನಾವು ದೊಡ್ಡ ವ್ಯಕ್ತಿ ಆಗ್ತೇವೆ, ದೊಡ್ಡ ಇದು ದೊಡ್ಡ ಶ್ರೀಮಂತರಾಗ್ತೀವಂತೆ.
ನೀವು ಕೇಳಿದ್ರೆ ಕೊಡಿ ಎಕರೆ ಕಣಪ್ಪ ಅಂದಂತೆ.
ಜಾಸ್ತಿ ಕೆಲಸ ಮಾಡಿದಷ್ಟು ದೊಡ್ಡ ಶ್ರೀಮಂತರಾಗ್ತೀವಂತೆ.
ಎಷ್ಟಾಗನಪ್ಪ ನೀವು ಎಷ್ಟು ಬೇಡ ಕಣಪ್ಪ, ನನಗೆ ಎರಡು ಎಕರೆ ಮೂರು ಎಕರೆ ಕೊಡುವಂತೆ.
ತಾತ ಹೇಳೋ ಮಾತದು.
ಸುತ್ತ ಎದ್ಬಿಟ್ಟು ಮ್ಯಾಕ್ ಎತ್ತಿ ಹೇಳ್ರಿ, ಯಾರೇ ಕೂಲಿ ಮ್ಯಾಕ್ ಎತ್ಕರಿ ಅಂತ ಹೇಳ್ಬಿಟ್ಟಂತೆ. ಒಂದು ಗೋಡೆ ಹೆಂಗಿತ್ತಂತೆ ಒಳಗಡೆ ಹಿಂಗೆ ಬೆಳ್ತಂತೆ. ಹೇಗೆ ಕಿತ್ತನ್ನು ಬಿಟ್ಟು ನೀರು. ಅವ ಇಡೀ ಸುತ್ತ ಬಂದ ದಾಸಪ್ಪ ಅಮ್ಮ ಸುತ್ತ ಬಳಸವನ್ನ ಕಿವಿ ಕೊಟ್ಟು ಕೇಳ್ಕೊಂಡ ತೊಳೆದು ಹೋಯ್ತು. ಇಷ್ಟು ವಾಡೆ ಹೋಗ್ಕಾಯ್ತು, ಇಷ್ಟು ಬೆಳ್ತದೆ ಕಣಪ್ಪ, ತುಂಬ ಆಯ್ತದೆ ಬಾವಿ. ನೀವು ಕೊಡ್ತೀನಿ ಕಣಪ್ಪ, ಆಮೇಲೆ ಕೊಟ್ಟಂತೆ ಎರಡು ಎಕರೆ ಮೂರು ಎಕರೆ ಗದ್ದೆ ಕೊಟ್ಟಂತ ಅವನು. ಹಾಗೆ ಇರುತ್ತೆ ಮಗ, ಹೇಗ ಹೇಗ ಇರುತ್ತೆ, ಯಾಕ ಒಪ್ಪ ಅಂತ ಬೇಜಾರು ಮಾಡ್ಕೊಳ್ಳಿ, ಹಂಗಿರುತ್ತೆ.
ಯೋಗ
ಹಾಂ ಅಯ್ಯೋ ಏ ಹೋ ಹೋಯ್ತಾ ತುಣಸು ಮಾನಿಂದ
ಯೋಗ ನೋಡ್ರಿ, ತಾತನ ಮೋಟಿವೇಶನ್ ಪೀಸ್ ಆಗೈತಿ ನೋಡ್ರಿ. ತಾತನ ಮೋಟಿವೇಶನ್ ಸ್ಪೀಚ್ ನೋಡ್ರಿ ಹೆಂಗೈತಿ, ಮಸ್ತ್ ಹೇಳ್ತಾರಲ್ಲ ತಾತ.
ಹಾಂ ಮೊಟ್ಟೆ
ಈ ಥರ ಹೇಳಿದ್ರೆ ಇವಾಗ ಹೆಂಗೆ ಇನ್ನೊಬ್ರ ಕೈಯಾಗ ಕೆಲಸ ಮಾಡೋದು ಯಾರು ನೀವು ಏಸ್ಬ್ಯಾಡ್ರಿ, ಮುಂದೊಂದು ಸಲ ನೀವು ಓನರ್ ಆಕ್ಕೀರಿ ಅಂತ ಅರ್ಥದು.
ಹಾಂ ನೀನು ಅರ್ಥ ಆಯ್ತು ಕಣ, ಅರ್ಥ ಆಯ್ತು ಕಣ.
ಗಾಯ್ಸ್ ನಾಳೆ ಮಕರ ಸಂಕ್ರಾಂತಿ ಎಲ್ಲ ಹೆಂಗೆ ತೊಳತ್ತಿ ನೋಡ್ರಿ, ವಾಸ ಮಾಡತ್ತಿ. ನಾಳೆ ಮಕರ ಸಂಕ್ರಾಂತಿ, ನಮ್ಮ ನಮ್ಮ ಮನೆ ವಾಸ ಮನೆ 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 ವಾಸ ಮಾಡತ್ತಿ ಮನೆ ಮಕರ ಸಂಕ್ರಾಂತಿ ಅಲ್ಲ. ಆಫೀಸ್ ಥೂ ಇದಾಕ ಬೆಳಕು ಬರಲ್ತ. ಹಾಂ ಎಲ್ಲ ವಾಸ ಮಾಡಿ ನೋಡ್ರಿ ಗಾಯ್ಸ್, ನಾಳೆ ಮಕರ ಸಂಕ್ರಾಂತಿ, ಎಲ್ಲರೂ ಹಬ್ಬ ವಾಸ ಹಬ್ಬ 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 ಮಾಡೋಕ್ಕೆಲ್ಲ ವಾಸ ಮಾಡತ್ತೀವಿ ನಾವು. ನಮ್ಮದು ಕಿಚನ್ ಕಿಚನ್ ವಾಸ ಮಾಡತ್ತೀವಿ, ಕಿಚನ್ ಟೀ ಇನ್ನ ಟೊಮೊಟೆ ಹಣ್ಣು ಟೊಮೊಟೆ ಹಣ್ಣು ಟೊಮೊಟೆ ಹಣ್ಣು ಎಷ್ಟೊಂದು ಗೈಸ್. ಎಲ್ಲ ವಾಸ ಮಾಡಿದ್ವಿ ಮನೆ. ನಾಳೆ ಹಬ್ಬ ಅಲ್ಲ, ಅದಕ್ಕೆ ವಾಸ ಮಾಡ್ತಾವ್ರೆ ಎಲ್ಲ ಲೇಡೀಸ್. ಶೂಭ ನೋಡಿ ಎಲ್ಲ ವಾಸ ಆಗ್ತಾಯಿದೆ ನಾಳೆ ಸಂಕ್ರಮಣ ಮಾಡೋಕ್ಕೆ.
ಕ್ಯಾಲೆಂಡ್ರ್ ಕ್ಯಾಲೆಂಡ್ರ್ ಇವೆಲ್ಲ ಕ್ಯಾಲೆಂಡರ್ ನೋಡಿ ಗೈಸ್,
ಸರೋಜಮ್ಮ,
ರೂಮಲ್ಲಿ ಅದ್ಯಾವ ಬ್ಯಾಗಲ್ಲಿ ಕವರಲ್ಲ ಅವಲ್ಲ.
ಇವೆಲ್ಲ ಕ್ಯಾಲೆಂಡ್ರ್. ನಾಳೆ ಸಂಕ್ರಾಂತಿ ಫುಲ್ ಜೋರು.
ಅನ್ನ ಕೊಡಪ್ಪ.
ನಾಳೆ ಒಂದು ಸ್ಪೆಷಲ್ ಬ್ಲಾಗ್ ಬರ್ತೈತೆ ನೋಡ್ರಿ,
ಸರೋಜಮ್ಮ,
ಅನ್ನವ.
ಹೆಂಗಿರ್ತದೆ ಮಸ್ತ್ ಇರ್ತದೆ ಸ್ಪೆಷಲ್ ಬ್ಲಾಗ್,
ನಾನು
ಬರಮ್ಮ.
ಮಸ್ತ್.
ಹೋಗೋದ್ ಕಮ್ಮ ಹೊಂಟೋದ ನೀನು.
ಹಂಗೆ ಬ್ಲಾಗ್ ನೋಡ್ತಾ ಇರ್ರಿ.
ನೀವು ಬರ್ಸಾರ್ಗೋಸ್ ನೀರಿನ ಕೊಟ್ಬಿಡ್ರಪ್ಪ ಅಲ್ಲಿ.
ನಾಳೆಗೊಂದು ಹಸು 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 ಬೆಂಕಿಯಲ್ಲಿ
ನಾ ಸಮಯ ಕೂತ.
ಅವನಿಗೆ ಫೋನ್ ಮಾಡುವ.
ಜಿಗ್ಸಿ ತೋರಿಸ್ತೀನಿ. ಅಮ್ಮ ನೋಡ್ರಿ ಇಲ್ಲಿ ನೀರು ನೀರು ಗುಡಿಸ್ತವ್ರೆ, ನೀರು ಗುಡಿಸ್ತವ್ರೆ.
ಆಗೊಡ್ತೀನಿ.
ಏಯ್ ನಾಳೆ ಸಂಕ್ರಮಣ,
ಯಾವ ಚಿಕ್ಕವರ ಇದ್ದದ?
ಅಡ್ವಾನ್ಸ್ ಮಕರ ಸಂಕ್ರಾಂತಿ ಹೊಸ ವರ್ಷದ ಶುಭಾಶಯಗಳು.
ನಿಮ್ ತಟ್ಟೆಗಳು ತಗೊಬರ್ರಿ.
ಹೊಸ ವರ್ಷದ ಅಡ್ವಾನ್ಸ್ ಹೊಸ ವರ್ಷದ ಶುಭಾಶಯಗಳು,
ತಟ್ಟೆ ಮೇಲ್ಗಡೆ ಐತೆ ನೋಡು. ಅಲ್ಲೇ ಮೇಲ್ಗಡೆ ಐತೆ ನೋಡಿ ತಟ್ಟೆ.
ಹಲೋ,
ಹೊಸ ವರ್ಷದ ಶುಭಾಶಯಗಳು.
ಏ ದೊಡ್ಡ ಕವರ್ ಐತಲ್ಲ ಅದು.
ಹಾಂ
ಏನ್ ಕಣವ?
ಹಾ.
ನೋಡಿ ಗಾಯ್ಸ್, ನಾಳೆ ಮಕರ ಸಂಕ್ರಾಂತಿ ಆಚರಿಸಮ್ಮ ಎಲ್ಲರೂ.
ಏ ಶಿವ.
ಹೋದ್ರ ಮೇಲೆ ಐತಂತ ನೋಡ್ರಿ.
ಮೇಲ್ಗಡೆ.
ಎಲ್ರಿಗೂ ಮಕರ ಸಂಕ್ರಾಂತಿ ಆರ್ಥಿಕ. ರಂಗೋಲಿ ಬಿಡಿಸ್ತವ್ರೆ ಅಜ್ಜಿ. ನಾಳೆ ಸಂಕ್ರಮಣ ಅಲ್ಲ, ಸಗಣಿ ಬಳಿದಾರೆ ಇಲ್ಲಿ, ರಂಗೋಲಿ ಬಿಡಿಸ್ತಾರ. ಆ ಸಂಕ್ರಮಣ ಮಾಡ್ಬೇಕು ಮಸ್ತ್ ಮಸ್ತ್. ಏನೋ ಒಂದು ಇದು ಸಂಕ್ರಮಣ ಎಲ್ಲರೂ ಹೆಂಗೆ ಆಚರಿಸ್ತೀರ ಅಂತ ಕಮೆಂಟ್ ಮಾಡಿರಿ. ನಾವು ನಾಳೆ ಒಂದು ಬ್ಲಾಗ್ ಮಾಡ್ತೀವಿ ಹೆಂಗೆ ಆಚರಿಸ್ಬೇಕು ಅಂದು. ನಮ್ಮ ತಾತ ತಾತ ಏನು ಮಾಡತ್ತಿ? ತಾತ ತಾತ ಏನು ಮಾಡತ್ತೀಯ? ಏನು ಮಾಡ್ತಿದ್ಯಾ? ಏನು ಮಾಡತ್ತೀಯ ತಾತ?
ಯಾಕ್ಲಾ?
ಗೈಸ್, ನಾಳೆ ಸಂಕ್ರಮಣ ಹೆಂಗೆ ಆಚರಿಸ್ತೀವಿ ನೋಡಿ. ಬ್ಲಾಗ್ ಬರ್ತೈತಿ, ಬ್ಲಾಗ್ ನಾಳೆಗೆ ಒಂದು ಬ್ಲಾಗ್ ಆಗ್ತೈತಿ ಸ್ಪೆಷಲ್ ಮಸ್ತ್ ಬಗ್ಗೆ. ಎಲ್ಲರೂ ನೋಡ್ರಿ ಶಿಸ್ತ. ಇವತ್ತಿನ ಡೈಲಿ ಇವತ್ತಿನ ಬ್ಲಾಗ್ ಹಂಗೈತಿ ಅಂತ ಕಮೆಂಟ್ ಮಾಡ್ರಿ. ಹಂಗೆ ಈ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಡೈಲಿ ಬ್ಲಾಗ್ ಬರ್ತಿರ್ತಾವ ಹಂಗೆ. ಇವತ್ತಿನ ಬ್ಲಾಗ್ ಹಂಗೈತಿ ಕಮೆಂಟ್ ಮಾಡಿರಿ, ಓಕೆನಾ guys? Thank you for watch video. ಹಿಂಗೆ ಸಪೋರ್ಟ್ ಮಾಡಿ, ನಿಮ್ಮ ಪ್ರೀತಿ ವಿಶ್ವಾಸ ಹೀಗೆ ಇರಲಿ. Thank you for watch video.